ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗ ಈ ಒಂದು ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಆಗಿರುತ್ತೆ ಈ ಒಂದು ವಿಡಿಯೋ. ಆಗಲೇ ಇವಾಗ ಜಸ್ಟ್ ಒಂದು ಪ್ರೋಮೋ ರಿವ್ಯೂ ಆಗಿದೆ ಅಂತಲೇ ಹೇಳ್ಬೋದು. ಆ ಪ್ರೋಮೋದಲ್ಲಿ ಯಾವ ಥರ ಏನು ಅಂತ ಹೇಳ್ಬಿಟ್ಟು ಇವತ್ತಿನ ಎಪಿಸೋಡಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡ್ ಬರೋಣ. ಹಾಗೆ ಇಲ್ಲಿ ಅನರ್ಹರ ಪಟ್ಟಿ ಅರ್ಹರ ಪಟ್ಟಿ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇರುತ್ತೆ ಇವತ್ತಿನ ಎಪಿಸೋಡಲ್ಲಿ. ಸೊ ಒಂದು ಚಿಕ್ಕ ಪ್ರೋಮೋನ ಬಿಟ್ಟಿದ್ದಾರೆ, ಅದರಲ್ಲಿ ಏನು ನಡೀತಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಮೊದಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ನೋಡೋದಾದ್ರೆ ಶೋಭಾ ಶೆಟ್ಟಿ, ಈ ಕಡೆ ಶೋಭಾ ಅವರು ಮತ್ತೆ ಈ ಕಡೆ ರಜತ್ ಅವರು, ಅಂದರೆ ಅನರ್ಹರ ಪಟ್ಟಿಗೆ ಅರ್ಹರ ಪಟ್ಟಿಗೆ ಯಾರ್ಯಾರು ಸೇರ್ತಾರೆ, ಮನೆಯವರೆಲ್ಲರೂ ಕೂಡ ಅದನ್ನು ಹೇಳಿ, ಅವ್ರ ಬಗ್ಗೆ ಹೇಳಿ ಅಂತ ಹೇಳ್ಬಿಟ್ಟು ಅವರ ಒಂದು ಫೋಟೋನ ಕೊಟ್ಬಿಟ್ಟು ಅಲ್ಲಿ ಅಂಟ್ಸಕ್ಕೆ ಹೇಳ್ಬಿಟ್ಟು ಅವ್ರ ಬಗ್ಗೆ ಹೇಳಿ, ಅನರ್ಹರ ಪಟ್ಟಿಗೆ ಅರ್ಹರ ಪಟ್ಟಿಗೆ ಯಾರು ಸೇರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ವಿವರವಾಗಿ ಹೇಳೋದಾದ್ರೆ ಇಲ್ಲಿ ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ಬಿಟ್ಟು ಇಬ್ಬರು ಬಂದಿರ್ತಾರೆ. ಈ ಕಡೆ ರಜತ್ ಮತ್ತು ಶೋಭಾ ಅವರು, ನಿಮಗೂ ಕೂಡ ಗೊತ್ತೇ ಇರುತ್ತೆ. ಅವರಲ್ಲಿ ತಂಡದ ನಾಯಕರಾಗಿ ಯಾರು ಸೆಲೆಕ್ಟ್ ಆದರೆ ಚೆನ್ನಾಗಿರುತ್ತೆ, ನಿಮ್ಗೇನು ಅನ್ಸುತ್ತೆ, ಯಾರು ಸೆಲೆಕ್ಟ್ ಆಗಬೇಕು ನಿಮ್ಮ ಪ್ರಕಾರ, ಬಿಗ್ ಬಾಸ್ ಮನೆಯವರ ಪ್ರಕಾರ ಯಾರು ತಂಡದ ನಾಯಕ ಯಾರಾದರೆ ಚೆನ್ನಾಗಿರುತ್ತೆ ಅಂದರೆ ಇಬ್ಬರಲ್ಲಿ ರಜತ್ ಮತ್ತು ಶೋಭಾ ಅವರಲ್ಲಿ ಯಾರಾದರೆ ಚೆನ್ನಾಗಿರುತ್ತೆ, ನಿಮ್ಮ ಪ್ರಕಾರ ಯಾರಾಗಬೇಕು ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಕಡೆಯಿಂದ ಕೇಳ್ತಾರೆ. ಒಂದು ಫೋಟೋ ಕೊಟ್ಟಿರ್ತಾರೆ ರಜತ್ ಮತ್ತು ಶೋಭಾ ಅವ್ರದ್ದು, ಅನರ್ಹರ ಪಟ್ಟಿ ಅರ್ಹರ ಪಟ್ಟಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೋಗಿ ಅಂಟಿಸ್ಬಿಟ್ಟು ಅರ್ಹರ ಪಟ್ಟಿಗೆ ಸೇರಿಸೋದಾದರೆ ಅರ್ಹರ ಪಟ್ಟಿಗೆ ಸೇರಿಸಿ, ಅನರ್ಹರ ಪಟ್ಟಿಗೆ ಸೇರಿಸೋದಾದರೆ ಅನರ್ಹರ ಪಟ್ಟಿಗೆ ಸೇರಿಸ್ಬಿಟ್ಟು ಅವರ ಬಗ್ಗೆ ಮಾತಾಡ್ತಾರೆ. ಅವರು ಅರ್ಹರಾಗಲಿಕ್ಕೆ ಏನು ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು, ಇಲ್ಲಿ ಅನರ್ಹರಾಗೋದಕ್ಕೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಹೋಗ್ತಾರೆ. ಇವಾಗೊಂದು ಪ್ರೋಮೋ ರಿವ್ಯೂ ನೋಡೋದಾದರೆ ಇಲ್ಲಿ ಗೌತಮಿ ಜಾಧವ್ ಅವರು ಹೋಗ್ತಾರೆ. ಗೌತಮಿ ಜಾಧವ್ ಅವರು ಹೋಗಿ ಶೋಭಾ ಅವರ ಒಂದು ಫೋಟೋನ ತೆಗೆದು ಅಂಟಿಸ್ತಾರೆ. ಎಲ್ಲಿಗೆ? ಅನರ್ಹರ ಪಟ್ಟಿಗೆ ಸೇರಿಸ್ತಾರೆ. ರಜತ್ ಅವ್ರನ್ನ ಅರ್ಹರ ಪಟ್ಟಿಗೆ ಸೇರಿಸ್ತಾರೆ. ಅವಾಗ ಯಾಕೆ ಅಂತ ಹೇಳ್ಬಿಟ್ಟು ಶೋಭಾ ಅವ್ರು ಕೇಳ್ತಾರೆ, ನೀವು ನನ್ನ ಮುಖವಾಡನ ಕಳ್ಸೋದಿಕ್ಕೆ ಅವಾಗಿಂದನೂ ವೆಯ್ಟ್ ಬಂದಾಗ್ಲಿಂದನೂ ನನ್ನ ಮುಖವಾಡ ಕಳ್ಸೋದಿಕ್ಕೆ ವೆಯ್ಟ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಗೌತಮಿ ಜಾಧವ್ ಅವರು ಹೇಳ್ತಾರೆ. ಅದಕ್ಕೆ ನಿಮಗೆ ಭಯನ ಅರ್ಹರ ಪಟ್ಟಿಗೆ ನಾನು ಬಂದುಬಿಟ್ರೆ, ಅಂದರೆ ಅರ್ಹರ ಪಟ್ಟಿಗೆ ಅಂದರೆ ತಂಡದಲ್ಲಿ ನಾನು ನಾಯಕರಾಗ್ಬಿಟ್ರೆ ನಿಮಗೆ ಏನಾದರೂ, ನಿಮ್ಮ ತಂಡಕ್ಕೆ ನಾನು ನಾಯಕ ಆಗಿಬಿಟ್ರೆ ನಾನು ಏನಾದರೂ ನಿಮ್ಮ ಮುಖವಾಡ ಏನಾದರೂ ಕಳ್ಸಿಬಿಡ್ತೀನೇನೋ ಅಂತ ಹೇಳ್ಬಿಟ್ಟು ಭಯನ ನಿಮಗೆ ಅಂತ ಹೇಳ್ಬಿಟ್ಟು ಈ ಕಡೆ ಶೋಭಾ ಅವ್ರು ಕೇಳ್ತಾರೆ. 100% ಅಲ್ಲ 200% ನಾನು ಇರೋವರೆಗೂ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಗೌತಮಿ ಜಾಧವ್ ಅವರು ಹೇಳ್ತಾರೆ. ಅಷ್ಟರಲ್ಲಿ ನೀವು ಜೆನ್ಯೂನ್ ಆಗಿದ್ರೆ ಯಾಕೆ ಭಯ ಪಡಬೇಕು, ಅರ್ಹರ ಪಟ್ಟಿಗೆ ಕೊಡ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶೋಭಾ ಅವರು ಹೇಳ್ತಾರೆ. ಅದಕ್ಕೆ ಗೌತಮಿ ಜಾಧವ್ ಅವರು, ನಾನು ಯಾವಾಗಲೂ ಪಾಸಿಟಿವ್ ಆಗಿ ಇರೋದು, ನಾನೇನು ಅಂತ ನನಗೆ ಗೊತ್ತು, ಬೇರೆಯವರಿಂದ ಏನೂ ಆಗಬೇಕಿಲ್ಲ ಅಂತ ಹೇಳ್ಬಿಟ್ಟು ಮಾತುಕತೆ ನಡೀತಾ ಇರುತ್ತೆ, ಸಂಭಾಷಣೆಗಳು ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕಡೆ ಶೋಭಾ ಅವರು ಹೇಳ್ತಾರೆ, ನಿಮ್ಮಲ್ಲಿ ನೆಗೆಟಿವಿಟಿನೇ ತುಂಬಿದೆ, ಬಂದಾಗ್ಲಿಂದನೂ ನಿಮ್ಮಲ್ಲಿ ನಾನು ನೋಡ್ತಿರೋದು ಅಂದರೆ ಒಬ್ಬರು ಆಡಿಯನ್ಸ್ ಆಗಿ ನಾವು ಹೊರಗಡೆಯಿಂದ ಇವಾಗ ಬಂದಿರೋದ್ರಿಂದ ಮೊದಲೆಲ್ಲ ಜನಗಳು ಯಾವ ಥರ ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ನೆಗೆಟಿವಿಟಿನೇ ನಿಮ್ಮದ್ರಲ್ಲಿ ತುಂಬಿದೆ, ಪಾಸಿಟಿವ್ ಅನ್ನೋದು ನಿಮ್ಮಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ಬಿಟ್ಟು ಶೋಭಾ ಅವರು ಹೇಳ್ತಾರೆ. ಅದಕ್ಕೆ ಇಲ್ಲಿ ಗೌತಮಿ ಜಾಧವ್ ಅವರು ನನ್ನಲ್ಲಿ ಪಾಸಿಟಿವಿಟಿ ಇದೆ ಅಂತ ಹೇಳ್ಬಿಟ್ಟು ಗೌತಮಿ ಜಾಧವ್ ಅವರು ಹೇಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಮೊದಲು ಬೆಳಿಗ್ಗೆ ಒಂದು ಪ್ರೋಮೋ ರಿವ್ಯೂ ನೋಡೋದಾದರೆ ಅಲ್ಲಿ ಮಂಜ ಹಾಗೂ ಶೋಭಾ ಶೆಟ್ಟಿ ಅವರು ಫುಲ್ ವಾದ ವಿವಾದಗಳು, ಜಗಳನೇ ಅಂತಲೇ ಹೇಳ್ಬೋದು, ಬೆಂಕಿ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಕಡೆ ಅವರ ಒಂದು ವಾದ ವಿವಾದವನ್ನು ಕೇಳಿ ಹಾಗೆ ಶೋಭಾ ಅವರು ಫುಲ್ ಮಾತನ್ನು ವಾಯ್ಸ್ ರೇಸ್ ಮಾಡಿ ಮಾತಾಡ್ತಾರಲ್ಲ, ಆ ಒಂದು ವಾಯ್ಸ್ ರೇಸ್ ಮಾಡ್ತಿರೋದನ್ನ ನೋಡಿ ಈ ಒಂದು ಹನುಮಂತ್ ಮತ್ತು ಈ ಕಡೆ ಧನರಾಜ್ ಅವರು ತುಂಬಾ ಶಾಕ್ ಆಗ್ತಾರೆ. ಈ ಥರ ಎಲ್ಲ ಮಾತಾಡ್ತಾರ ಯಪ್ಪೋ ಅಂತ ಹೇಳ್ಬಿಟ್ಟು ಫುಲ್ ಶಾಕ್ ಆಗ್ತಾರೆ. ಎಷ್ಟು ಜೋರಾಗಿ ಮಾತಾಡ್ತಿದ್ದಾರೆ, ನಾವಂತೂ ಮೂಲೆ ಕುತ್ಕೊಳ್ಳೋದೆ ಅಂತ ಹೇಳ್ಬಿಟ್ಟು ಸುಸುನೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಧನರಾಜ್ ಅವರು ಕಾಮಿಡಿ ಮಾಡ್ತಿರ್ತಾರೆ ಅಂತಲೇ ಹೇಳ್ಬೋದು. ಮಂಜಣ್ಣ ಹಾಗೆ ಉಗ್ರ ಮಂಜು ಮತ್ತು ಈ ಕಡೆ ಶೋಭಾ ಅವರ ಮಧ್ಯೆ ವಾದ ವಿವಾದಗಳು ನಡೀತಾ ಇರುತ್ತೆ. ಬೆಳಿಗ್ಗೆ ಒಂದು ಪ್ರೋಮೋ ರಿವ್ಯೂ ಆಗೈತಲ್ಲ, ಅದರಲ್ಲಿ ಇವಾಗ ಒಂದು ಜಸ್ಟ್ ಒಂದು 20 ಮಿನಿಟ್ಸ್ ಹಿಂದೆ ಬಂದಿರೋ ಪ್ರೋಮೋದಲ್ಲಿ ಗೌತಮಿ ಜಾಧವ್ ಅನರ್ಹರ ಪಟ್ಟಿಗೆ ಹೋಗಿ ಶೋಭಾ ಅವ್ರನ್ನ ಅಂಟಿಸ್ತಾರೆ, ಫೋಟೋವನ್ನು ಅಂಟಿಸ್ತಾರೆ. ಅರ್ಹರ ಪಟ್ಟಿಗೆ ರಜತ್ ಅವ್ರನ್ನ ಅಂಟಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಕೂಡ ಇವತ್ತಿನ ಒಂದು ಬಿಗ್ ಬಾಸ್ ಪ್ರೋಮೋನ ರಿವ್ಯೂ ಆಗಿರುತ್ತೆ. ನೆಕ್ಸ್ಟ್ ಬಿಗ್ ಬಾಸ್ ಅಪ್ಡೇಟ್ ಬಂದಾಗ ಅದ್ರ ರಿವ್ಯೂ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೇನು ಅನ್ಸುತ್ತೆ, ಈ ಶೋಭಾ ಅವರು ಅನರ್ಹರ ಪಟ್ಟಿಗೆ ಹೋಗ್ಬೇಕಾ, ಅರ್ಹರ ಪಟ್ಟಿಗೆ ಹೋಗ್ಬೇಕಾ, ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ತಂಡದ ನಾಯಕರು ರಜತ್ ಆದರೆ ಚೆನ್ನಾಗಿರುತ್ತಾ, ಶೋಭಾ ಅವರಾದರೆ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.